ಇಷ್ಟೊಂದು ಸಾವಾಯ್ತು. ಇನ್ನೊಬ್ರು ಬರ್ತಾರೆ, ಯಾರು? ಮಿಸ್ಟರ್ ರಂಗನಾಥ್ ಅಂತೇಳಿ, ಪಬ್ಲಿಕ್ ಅಲ್ಲಿ ಆಂಟಿ ಪಬ್ಲಿಕ್, ಪಬ್ಲಿಕ್ ವಿರೋಧಿ. ಏನ್ ಹೇಳ್ತಾರೆ? ಎಡಪಕ್ಷದ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ನೀವೊಂದು ಎಡಪಕ್ಷದ ಲೆಫ್ಟಿಸ್ಟ್ ಟೂಲ್ ಆಗಿ ಇದು ಮಾಡ್ತಾ ಇದ್ದೀರ ಅಂತೇಳಿ. ರಂಗನಾಥ್ ಅವರೇ, ನಿಮ್ಗೆ ತೋರಿಸ್ತಾ ಇದ್ದೀನಿ ವಾಸ್ತವ ಏನಿದೆ ಅಂತೇಳಿ. ಯಾಕಂದ್ರೆ ನಿಮ್ಮನ್ನ ನಾವು ಬಹಳ ಪ್ರಜ್ಞಾವಂತಿಕೆ ಇರುವಂತಹ ಪತ್ರಕರ್ತರು, ನಿಮ್ಮನ್ನ ನಾವು 20 ವರ್ಷದಿಂದ ನಾನು ನೋಡಿದ್ದೀನಿ. ನೀವು ಕನ್ನಡ ಪ್ರಭಾದಲ್ಲಿ ಇದ್ದಾಗಿಂತ ನಾನು ನೋಡಿದ್ದೀನಿ. ಕೆಲವೊಂದಿಷ್ಟು ಉದಾಹರಣೆಗಳನ್ನ ನಾನು ಸಾರ್ವಜನಿಕರ ಮುಂದೆ ಇಡ್ತಾ ಇದ್ದೀನಿ. ದಾಖಲೆಗೆ ಪತ್ರಿಕೆಯಲ್ಲಿ 2003ರಲ್ಲಿ ಸುದ್ದಿ ಬಿಡುಗಡೆ ಅನ್ನುವಂತಹ ಪತ್ರಿಕೆ ಇನ್ the year 2003, 2003ರಲ್ಲಿ. ನಾನು ಬರೆದಿದ್ದಲ್ಲ, ಸೌಜನ್ಯ ಹೋರಾಟಗಾರರು ಬರೆದಿದ್ದಲ್ಲ. ಲೆಫ್ಟಿಸ್ಟ್ ಟೂಲ್ ಅಂತ ಇದಾರಲ್ಲ ಮಿಸ್ಟರ್ ರಂಗನಾಥ್, ವಿದ್ಯಾರ್ಥಿನಿ ಆತ್ಮಹತ್ಯೆ ಪೇಪರ್ ಕಟಿಂಗ್ ಇದು. ಇಲ್ಲಿಯ ಕಾಲೇಜಿನ ಉಜಿರೆ, ಇಲ್ಲಿಯ ಕಾಲೇಜಿನ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಕಲಿಯುತ್ತಿದ್ದ ವಿದ್ಯಾರ್ಥಿನಿ ಸ್ವೀಕೃತಿ ಎಂಬಾಕೆ 17 ವಯಸ್ಸು 17 ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಘಟನೆ 28ರಂದು ವರದಿಯಾಗಿದೆ. ಹಾಸನದ ರಮೇಶ್ ಎಂಬುವರ ಪುತ್ರಿಯಾಗಿರುವ ಈಕೆ ಎಂದಿನಂತೆ ಕಾಲೇಜಿಗೆ ಹೋಗಿ ಮಧ್ಯಾಹ್ನದ ಹೊತ್ತು ಆರೋಗ್ಯ ಚೆನ್ನಾಗಿಲ್ಲ ಎಂದು ಹಾಸ್ಟೆಲ್ಗೆ ಹೋಗುವುದಾಗಿ ತನ್ನ ಸ್ನೇಹಿತರಲ್ಲಿ ಹೇಳಿ ಈ ಕೃತ್ಯ ಎಸಗಿದ್ದಾಳೆ. ಬೆಳ್ತಂಗಡಿ ಪೊಲೀಸರು ಕೇಸು ದಾಖಲಿಸಿಕೊಂಡು ತನಿಖೆ ನಡೆಸಿದ್ದಾರೆ. ಎಲ್ಲಿ? ಉಜಿರೆ ಕಾಲೇಜು. ಅಂದ್ರೆ ಇವರಿಗೆ ಪಾಪ ನೋಡಿ, ಸುದ್ದಿಗೆ ಬಿಡುವ ಒಂದು ಪ್ರಯತ್ನ ಮಾಡಿದ್ದಾರೆ, ಆದ್ರೆ ಹೆಸರು ಹಾಕೋಕ್ ಭಯ. ಇವರದೇ ಕಾಲೇಜು, ಧರ್ಮೋದ್ಯಮಿಗಳ ಕಾಲೇಜು. ಪ್ರಕರಣ ದಾಖಲೆ ಮಾಡಿಕೊಂಡ್ರು. ಆಯ್ತು, ಮುಂದೇನಾಯ್ತು ರೀ? ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ಲು? ಏನಕ್ಕೆ? 17 ವಯಸ್ಸು, 17 ಇಯರ್ಸ್. ಈಗೇನಾದ್ರೂ ಯಾವ್ದಾದ್ರು ಒಂದು ಹಾಸ್ಟೆಲ್ನಲ್ಲಿ ಆಗಿದ್ರೆ ಇಡೀ ರಾಜ್ಯದ ಜನ ಮಾಧ್ಯಮದವ್ರು ಪ್ರಶ್ನೆ ಕೇಳ್ತಾ ಇರ್ಲಿಲ್ವಾ? ಇಲ್ಲಿ ಇಷ್ಟೇ ಒಂದು ಸಣ್ಣ ಪತ್ರಿಕೆಯಲ್ಲಿ ಚಿಕ್ಕದ ಕಾರ್ನರ್ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ಲು 17 ವರ್ಷ ಹುಡುಗಿ. ಬೆಳ್ತಂಗಡಿಯಲ್ಲಿ ಕೇಸು ದಾಖಲಿಸಿಕೊಂಡು ತನಿಖೆ ನಡೆಸಿದ್ದಾರೆ. ಏನು ತನಿಖೆ ನಡೆಸಿಕೊಂಡ್ರು? ಇದೇ ಪೇಪರಲ್ಲಿ ಬಂದಿದೆ ಇನ್ನೊಂದು, ಇದೇ ಪತ್ರಿಕೆಯಲ್ಲಿ, ಅಂದ್ರೆ ಇದು ವಾರಪತ್ರಿಕೆ. 2 ಶವ ಪತ್ತೆ, ತಂದೆ ಮಗಳು ಶಂಕೆ. ರಂಗನಾಥ್ ನೋಡಿ ಇದನ್ನ, ಟೂಲು, ನಿಮ್ಮ ಟೂಲು, ಲೆಫ್ಟಿಸ್ಟ್ ಟೂಲು, ಓದಿ ತಿಳ್ಕೊಳ್ಳಿ, ಇದನ್ನ ಕಳಿಸ್ತೇನೆ ನಿಮಗೆ. 2 ಶವ ಪತ್ತೆ, ತಂದೆ ಮಗಳು ಶಂಕೆ. ಇಲ್ಲಿಯ ನೇತ್ರಾವತಿ ಸ್ನಾನಘಟ್ಟದಲ್ಲಿ 2 ಅಪರಿಚಿತ ಶವಗಳು ಸೆಪ್ಟೆಂಬರ್ 2ರಂದು ಪತ್ತೆಯಾಗಿದ್ದು, ಸೆಪ್ಟೆಂಬರ್ 2 ಅಂತ ಹೇಳಿದ್ರೆ 2003, 2003 ಪತ್ರಿಕೆ ಇದು. ಸೆಪ್ಟೆಂಬರ್ 2ರಂದು ಪತ್ತೆಯಾಗಿದ್ದು, ಮೃತಪಟ್ಟವರು ತಂದೆ ಮತ್ತು ಮಗಳು ಆಗಿರಬೇಕೆಂದು ಸಂಶಯಲಾಗಿಸ್ತದೆ. ಅಂದ್ರೆ ತಂದೆ ಮಗಳು ಅಂತ ಹೇಳ್ತಾರೆ, ಆದ್ರೂ ಅದನ್ನ ಅನಾಥವ ತಂದೆ ಮಗಳು ಅಂತ ಗೊತ್ತಾದ್ರೆ ಯಾವ ಊರು ಯಾವ ಕೇರಿ ಗೊತ್ತಾಗುದಿಲ್ಲ.
ತಂದೆ ಮಗಳು ಎಂದು ಶಂಕಿಸಲಾಗಿತ್ತು. ಮತ್ತೆ ಅದನ್ನು ಮುಂದೆ ಹೇಳ್ತಾ ನೋಡಿ, ಅಂದು ಬೆಳಗ್ಗೆ 8:30 ಗಂಟೆ ಸುಮಾರು 35-40 ವರ್ಷದ ಅಪರಿಚಿತ ಗಂಡಸು ಹಾಗೂ 10-12 ವರ್ಷದ ಬಾಲಕಿಯ ಶವಗಳು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಪತ್ತೆಯಾಗಿದ್ದು, ಈ ಬಗ್ಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಈ ರಸೀದಿ ಕೊಡ್ತಾರಲ್ಲ ದೇವಸ್ಥಾನದಾಗ, ದೇಣಿಗೆ ಕೊಟ್ರೆ ಇಷ್ಟು ದೇಣಿಗೆ 10 ರೂಪಾಯಿ, 101 ರೂಪಾಯಿ, 111 ರೂಪಾಯಿ, 11 ರೂಪಾಯಿ ದೇಣಿಗೆ ಕೊಟ್ಕೊಳ್ಳಿ, ಇಸ್ಕೊಂಡು ಒಂದು ಸಹಿ ಮಾಡಿ ಕೊಟ್ಬಿಡ್ತಾರಲ್ಲ, ಆ ತರ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಮುಂದೆ ಪ್ರಕರಣ ದಾಖಲಿಸಿಕೊಳ್ಳಲಾಯಿತು. ಏನಾಯ್ತು ಮುಂದೆ? ರಂಗನಾಥ ಮಾತಾಡಿ, ರಂಗನಾಥ, ನಿಮ್ಮ ಮನೆ ಮಗಳು, ನಿಮಗೆ ಗೊತ್ತಿರುವಂತ ಅಪ್ಪ ಮಗಳು ಸತ್ತಿದ್ರೆ ಹಿಂಗೆ ಟೂಲ್ ಕಿಟ್ಟು, LEFTIST ಟೂಲ್ ಕಿಟ್ಟು ಮಾತಾಡ್ತಿದ್ರೇನ್ರಿ ನೀವು? ನಾಚಿಕೆ ಆಗ್ಬೇಕು. ಹೆಲ್ಮೆಟ್ ಹಾಕೊಂಡು ಹೋಗ್ರಿ, ಜನ ಉಗಿತಾರೆ, ಕ್ಯಾಕರ್ಸ್ ಉಗಿತಾರೆ ರಂಗನಾಥ್ ನಿಮಗೆ. ಬೇರೆಯವ್ರ ಬಗ್ಗೆ ಮಾತಾಡಲ್ಲ. ಪವರ್ ಟಿವಿ ಥರ್ಡ್ ಕ್ಲಾಸ್ ಅವರೆಲ್ಲ ವಸೂಲಿ ಬಾಜಿ ಮಾಡ್ಕೊಂತಾನೆ, ಅದ್ರ ವಸೂಲಿ ಮಾಡೋದ್ರ ಸಲುವಾಗಿನೇ ಚಾನಲ್ ಇಟ್ಟಿದ್ದಾರೆ. ಇನ್ನೊಬ್ನವನು ಅಜಿತ್ ಜೈನ್ ಅಂತ ಹೇಳಿ ರಾತ್ರಿ ಹೊತ್ತೆಲ್ಲ ಕುಡಿದು ತಿಂದು ಎಲ್ಲೆಲ್ಲೋ ಚರಂಡಿ ಕೇರ ಯಾರೋ ಅಜಿತ್ ಮಂಗಕ್ಕನವರು ಚರಂಡಿಯಲ್ಲಿ ಬಿದ್ದು ಒಳ್ಳಾಡ್ತಾರೆ. ಅವ್ರಿಗೇನು ಕೇಳೋ ಅವಶ್ಯಕತೆ ಇಲ್ಲ. ಅದ್ರ ಸಲುವಾಗಿನೇ ಹುಟ್ಟಿದ್ದಾರೆ, ಅದ್ರ ಸಲುವಾಗಿನೇ ಟಿವಿ ಚಾನಲ್ ಬಂದು ಇವ್ರು ಏನೋ ಗುಲಾಮರಾಗಿ ಕೆಲಸ ಮಾಡ್ತಾರೆ. ಅವ್ರ ಬಗ್ಗೆ ನಾನು ಮಾತಾಡಲ್ಲ. ನಿಮ್ಮನ್ನ ನಾವು ರಂಗನಾಥ್ ಅವರೇ ಒಬ್ಬ ಪ್ರಜ್ಞಾವಂತಿಕೆ ಇರುವರು ಅಂತ ನಂಬ್ಕೊಂಡಿದ್ವಿ ನಾವು. ಇವೆಲ್ಲ ಏನ್ರಿ ಇವು? ಕೇಳ್ಬೇಕಲ್ಲ ನೀವು. ಪಬ್ಲಿಕ್ ರೀ ಇವರು ಸತ್ತಂತವ್ರು. ರಂಗನಾಥ್, ನಿಮ್ ಟಿವಿ ಚಾನಲ್ ಹೆಸರು ಇಟ್ಕೊಂಡಿದ್ದೀರಿ ನೀವು, ಟೂಲ್ ಕಿಟ್ ಅಂತೆ, ಟೂಲ್ ಕಿಟ್ಟು. ಇನ್ನೂ ಒಂದಿದೆ, ಗೌರಿ ಲಂಕೇಶ್ ಪತ್ರಿಕೆಯಲ್ಲಿ ಅವಾಗ ಬಂದಿದ್ದು. ಯಾಕೆ ಗೌರಿ ಲಂಕೇಶ್ ಅವರ ಹತ್ಯೆ ಆಯಿತು ಅದು ಕೂಡ ಗೊತ್ತಿದೆ. ಇದರಲ್ಲಿ ಬರೀತಾರೆ, ವರದಿಯಾಗುತ್ತೆ, ಮೈಸೂರಿನಿಂದ ಬಂದಂತಹ 17 ವರ್ಷದ ಬಾಲಕಿಯನ್ನ ಅಲ್ಲಿರ್ತಕ್ಕಂತಹ ಪ್ರಭಾವಿಗಳ ಮಕ್ಕಳು ಅತ್ಯಾಚಾರ ಮಾಡ್ತಾರೆ. 17 ವರ್ಷದ ಮೈಸೂರಿನಿಂದ ಬಂದಂತಹ ಬಾಲಕಿಯನ್ನ ಅವಾಗ ಪ್ರಭಾವಿಗಳ ಮಕ್ಕಳು ಎಂದು ಹೇಳಿ ಪೊಲೀಸರು ರಾಜಿ ಮಾಡಿ ಕಳಿಸಿರುತ್ತಾರೆ. ಯಾರಿಲ್ವಾ ಇದರಲ್ಲಿ? ನಿಮ್ಮ ಮಕ್ಕಳು, ನಿಮ್ಮ ಮನೆ ಹೆಣ್ಮಕ್ಳು, ನಿಮ್ಮ ಹೆಂಡತಿ, ನಿಮ್ಮ ರಿಲೇಷನ್ನು, ನಿಮ್ಮ ಫ್ರೆಂಡ್ಸು ಇದ್ರೆ ಟೂಲ್ ಕಿಟ್ಟು, ಮಹಿಳಾ ಆಯೋಗದ ಅಧ್ಯಕ್ಷರು, ಲೆಫ್ಟಿಸ್ಟು, ರೈಟಿಸ್ಟು, ಪಬ್ಲಿಕ್ ಅವರು, ಜನಸಾಮಾನ್ಯರು ಸತ್ತಂತವರು. ಅದರ ಸಲುವಾಗಿ ಮಹಿಳಾ ಆಯೋಗದವರು ಕೇಳಿದ್ದಾರೆ, ಏನು ತಪ್ಪಿದೆ? ನಾವು ಟೀಕೆ ಮಾಡಿದ್ವಿ. ಯಾವಾಗ? ಖುಷಿ ಪ್ರಕರಣದಲ್ಲಿ, ರಾಮನಗರ ಖುಷಿ ಪ್ರಕರಣದಲ್ಲಿ ನಾವು ಟೀಕೆ, ಆರೋಗ್ಯಕರವಾದಂತ ಟೀಕೆ ಮಾಡಿದ್ವಿ.
ಯಾವಾಗ ನ್ಯಾಯ ಸಿಗೋದಿಲ್ಲ ಟೀಕೆ ಮಾಡ್ತೀವಿ. ಆದ್ರೆ ಈ ಏನೋ ಧರ್ಮೋದ್ಯಮಿ ಇದ್ದಾನೆ, ಮಂಜುನಾಥ ಸ್ವಾಮಿಯನ್ನೇ ನಂಬುವುದಿಲ್ಲ. ಮಂಜುನಾಥ ಸ್ವಾಮಿಯನ್ನ ಬರೇ ನಿಮ್ಮಂತವ್ರಿಗೆ ಎಲುಬು ಬಿಸಾಕಿ, ಮೂಳೆ ಬಿಸಾಕಿ, ನಿಮಗೆ ಬಿಸ್ಕೆಟ್ ಬಿಸಾಕಿ ಬೊಗಳ್ಸಾಕ್ ಹಚ್ಚಿದಾನಲ್ಲ, ಅವನ ವಕ್ತಾರರಾಗಿ ಮಾತಾಡ್ತಾ ಇದ್ರಲ್ಲ, ನಿಮ್ಮಂತಹ ಪ್ರಜ್ಞೆ ಇರುವಂತವ್ರು ಅಟ್ಲೀಸ್ಟ್ ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ಬೇಕಿತ್ತು ಮಿಸ್ಟರ್ ರಂಗನಾಥ್. ಏನಂತ ತಿಳ್ಕೊಂಡಿದ್ರಿ ನೀವೇನ್? ಏನ್ ಮುಂಚೆ ಅನ್ಕೊಂಡಿದ್ರು ನೀವೇನ್ ಬ್ರಹ್ಮಾಂಡ ಜ್ಞಾನಿ, ನೀವ್ ಹೇಳಿದ್ದೆಲ್ಲ ನಿಜ, ಆ ತರ ಮಾತಾಡ್ತೀರಿ ನೀವು. ಯಾವಾಗ ನೀವು ಚಿಪ್ಪಿನ ಸ್ಟೋರಿ ಹೇಳಿದ್ರಿ, ಚಿಪ್ಪಿನ ಸ್ಟೋರಿ ಹೇಳಿದ್ರಿ, ಯಾವಾಗ ಗೊತ್ತಾಯ್ತು ನಿಮ್ ಬಂಡವಾಳ? ಈಗ ಸಂಪೂರ್ಣವಾಗಿ ನಿಮ್ಮ ಬಂಡವಾಳ ಬಟ್ಟ ಬಯಲಾಗಿದೆ. ಉತ್ತರ ಕೊಡ್ರಿ ಇದಕ್ಕೆ. ಅಪ್ಪ ಮಗಳು ಸಾವು, ಅಪ್ಪ ಮಗಳು ಅನಾಥ, ಅಪ್ಪ ಮಗಳು ಅಂತ ಹೇಳ್ತಾರೆ. ಯಾವ ಊರು ಯಾವ ಕೇರಿ ಹ್ಞೂ ಹೇಳೋದೇ ಇಲ್ಲ. ಕೊಡ್ರಿ ಉತ್ತರ ರಂಗನಾಥ್, ಮಿಸ್ಟರ್ ರಂಗನಾಥ್, ನಿಮ್ ಟಿವಿ ಚಾನಲ್ ಅಲ್ಲಿ. ನಾಚಿಕೆ ಆಗ್ಬೇಕು. ಅದಕ್ಕೆ ಹೇಳ್ತಾನೆ, ಪಬ್ಲಿಕ್ ಅಲ್ಲಿ ಓಡಾಡಿದ್ರೆ ಕ್ಯಾಕರ್ಸ್ ಉಗಿತಾರೆ ನಿಮಗೆ. ಹೆಲ್ಮೆಟ್ ಚಿಪ್ ಹಾಕೊಂಡು ಓಡಾಡಿದ್ರೆ ನೀವು ಇನ್ಮೇಲೆ ತಲೆಗೆ. ನಾನ್ಸೆನ್ಸ್. ಟಿವಿ ಚಾನಲ್ ಇದೆ, ಕೋಟಿ ಕಟ್ಲೆ ಬರ್ತದೆ ಅಂತ ಹೇಳಿ ಬಾಯಿ ಬಂದಾಗ ಬೈತೀರಾ ನೀವು ಕಾಮನ್ ಪಬ್ಲಿಕ್ಕಿಗೆ. ಕಾಮನ್ ಪಬ್ಲಿಕ್ ಒಂದು ನ್ಯಾಯ ಕೇಳ್ತಾ ಇದ್ದಾರೆ. ಮಹಿಳಾ ಇಡೀ ಇವತ್ತು ರಾಜ್ಯದ ದೇಶದ ಪ್ರತಿಯೊಬ್ಬರು ನ್ಯಾಯ ಕೇಳ್ತಾ ಇದ್ದಾರೆ. ಟೂಲ್ ಕಿಟ್ ಅಂತೆ. ಬ್ಲಾಸ್ಟ್ ಆಯ್ತಲ್ರಿ, ಡೆಲ್ಲಿಯಲ್ಲಿ ಬ್ಲಾಸ್ಟ್ ಆಯ್ತಲ್ಲ, ಯಾಕೆ? ನಿಜವಾದ ಟೆರರಿಸ್ಟ್ ಅನ್ನು ಹಿಡಿಯಕ್ಕಾಗ್ತಿಲ್ಲ. ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅವರನ್ನೇ ಟೆರರಿಸ್ಟ್ ಅಂತ ಮಾಡ್ತಾ ಇದ್ದಾರೆ. ಸಮೀರ್ ಏನು ವಿಡಿಯೋ ಮಾಡಿದ ಪ್ರತಿಯೊಂದು ಅಕ್ಷರಶಃ ನಿಜ. ಅವನನ್ನ ಟೆರರಿಸ್ಟ್ ಅಂತ ನೀವು ಪ್ರೊಜೆಕ್ಟ್ ಮಾಡ್ತೀರಿ. ನಿಜವಾದ ಟೆರರಿಸ್ಟ್ ಅನ್ನು ಹುಡುಕ್ತಾ ಇಲ್ಲ. ನಿಜವಾದ ಟೆರರಿಸ್ಟ್ಗೆ ಜೈಲಲ್ಲಿ ಬಿರಿಯಾನಿ ಕೊಡ್ತಾ ಇದ್ದೀರಿ, ಮೊಬೈಲ್ ಕೊಡ್ತಾ ಇದ್ದೀರಿ. ಪರಪ್ಪನ ಅಗ್ರಹಾರದಲ್ಲಿ ನೋಡಿಲ್ವಾ ಮೊನ್ನೆ? ರಿಸಾರ್ಟ್ ಫೆಸಿಲಿಟಿ ಕೊಡ್ತಾ ಇದ್ದೀರಿ. ಯಾರು ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ತನಿಖೆ, ಅವ್ರಿಗೆ ಅರೆಸ್ಟು, ಅವರು ಟೆರರಿಸ್ಟು, ಅವರು ದೇಶದ್ರೋಹಿಗಳು, ಅವ್ರಿಗೆ ಫಾರಿನ್ ಫಂಡು. ಎಲ್ಲಿದೆ ಇದರಲ್ಲಿ ಫಾರಿನ್ ಫಂಡ್ ಮಿಸ್ಟರ್ ರಂಗನಾಥ್? ಯಾವುದೋ ಎಡಪಂಥೀಯ ಸಂಚು, ಬಾ ಹಿಡ್ಕೊಬರ್ರಿ ಬಾ, ಉದುರ್ಸ್ತಾ ಇದೆ ನೋಡಿ ಫಾರಿನ್ ಫಂಡ್. ಯಾವ ಫಾರಿನ್ ಫಂಡ್ ಅಂದ ಉದುರ್ತಾ ಇದೆ, ಬನ್ನಿ. ನಾಚಿಕೆ ಆಗ್ಬೇಕು ನಿಮಗೆಲ್ಲರಿಗೂ. ನಿಮ್ಮನೆಯವ್ರಿಗೆ ಯಾರಿಗೂ ಆಗಿಲ್ವಲ್ಲ? ಚಿಪ್ಪಲ್ಲಿ ಬರ್ತಾ ಇದೆಯಲ್ಲ, ಚಿಪ್ಪಲ್ಲಿ ನೋಟು, ನೋಟಲ್ಲಿ ಚಿಪ್ಪಲ್ಲ ನೀವ್ ಹೇಳಿದ್ದು. ಪಾಪ ಸುಖ ಸುಮ್ಮನೆ ನೀವು ಬೈತಾರೆ ಚಿಪ್ ರಂಗನಾಥ್ ಅಂತ ಅನ್ಬಾರ್ದಂಗೆ. ನೀವ್ ಹೇಳಿದ್ದು ನೋಟಲ್ಲಿ ಚಿಪ್ಪಲ್ಲ, ಚಿಪ್ಪಲ್ಲಿ ನೋಟು ತಗೊಂಡವ್ರು ನೀವು, ಚಿಪ್ ಒಳಗಡೆ ನೋಟ್ ಇಟ್ಕೊಂಡು ತಗೊಂಡವ್ರು. ಹಿಡ್ಕೊ ಬರ್ರಿ, ಇದರಲ್ಲಿ ಐತೆ ಫಾರಿನ್ ಫಂಡ್ ಅಂತೆ, ಫಾರಿನ್ ಫಂಡು. ಬಾಯಿ ಬಂದಂಗೆ ಮಾತಾಡ್ಸೋದು. ಯಾಕೆ ನಾವು ಸುಮ್ಮನೆ ಇದೀವಿ? ನಾವು ಸುಖ ಸುಮ್ಮನೆ. ಕೆಲವೊಬ್ರು ಹೇಳ್ತಾರೆ, ನೀವ್ ಯಾಕೆ SITಗೆ ಬೈತಿಲ್ಲ, SITಗೆ ಯಾಕೆ ಟೀಕೆ ಮಾಡ್ತಾ ಇಲ್ಲ, ಅವ್ರಿಗೆ ಯಾಕೆ ಬೈತಾ ಇಲ್ಲ? ನೋಡಿ, ಬೈಯೋದ್ರಿಂದ ಮಾವಿನಕಾಯಿ ಮಾವಿನ ಹಣ್ಣಾಗಲ್ಲ, ಹಣ್ಣು ಉದ್ರಲ್ಲ, ಗಿಡದಿಂತ ಹಣ್ಣು ಉದ್ರಲ್ಲ.
ನಾವು ಇದು ಉದ್ದೇಶ ಬರೀ ಬೈಯೋದು, ಇದು ಯಾವುದು ಬಿಗ್ ಬಾಸ್ ತರ ಅವ್ರು ಹಂಗಂದ್ರು ಹಿಂಗಂದ್ರು ಎಂಟರ್ಟೈನ್ಮೆಂಟ್ ನಾವು ಕೊಡ್ತಾ ಇಲ್ಲ ಪಬ್ಲಿಕ್ಕಿಗೆ, ಅಥವಾ ಇಲೆಕ್ಷನ್ ಕ್ಯಾಂಪೇನ್ ನಡೆಸ್ತಾ ಇಲ್ಲ. ನೀವು ನಮ್ಮನ್ನ ನಂಬಿ ನಮಗೆ ವೋಟ್ ಹಾಕಿ, ನಾವು ಹಿಂಗ್ ಮಾತಾಡ್ತೀವಿ, ನಾವು ಹಿಂಗಿದೀವಿ, ನಾವು ಹಂಗಿದೀವಿ ಅಂತ ಹೇಳಿ. ಇಲ್ಲಿ ಏನು ಅಕ್ರಮಗಳು ನಡೆದಿದೆ ಅದನ್ನು ನಾವು ಇಡೀ ಸೌಜನ್ಯ ಹೋರಾಟಗಾರರು ಸರ್ಕಾರದ ಗಮನಕ್ಕೆ, SIT ಗಮನಕ್ಕೆ ತರುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅಧಿಕೃತವಾಗಿ ಅದನ್ನ ಹೇಳಬೇಕಾಗಿದ್ದು, ರಿವೀಲ್ ಮಾಡಬೇಕಾಗಿರೋದು, ಚಾರ್ಜ್ ಶೀಟ್ ಫೈಲ್ ಮಾಡಬೇಕಾಗಿರೋದು SITನೇ. ಕನ್ಕ್ಲೂಷನ್ ಇದಕ್ಕೇನಾದ್ರೂ ಒಂದು ಲಾಜಿಕಲ್ ಎಂಡ್ ಬರ್ಬೇಕಂತ ಹೇಳಿದ್ರೆ ಅದು ತನಿಖೆ ಮುಖಾಂತರ, ಅದು ಪೊಲೀಸರು ಇರ್ಬೋದು, SIT ಅಂದ್ರೂ ಕೂಡ ಇದು police, part of a police organisation. ಅದು CID ಇರ್ಬೋದು ಅಥವಾ ಒಂದ್ ಸೆಕೆಂಡ್ CBI ಇರ್ಬೋದು, ಅದು ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಆಗುತ್ತೆ. ಯಾರಾದ್ರೂ ಆಗ್ಲಿ, ಹಿಂದೆ CID ಆಗ್ಲಿ CBI ಆಗ್ಲಿ ಯಾರು ತನಿಖೆನೇ ಮಾಡಿಲ್ಲ. ನಾನು ಒಂದು ತುಂಬಾ ಲಾಜಿಕ್ ಆದಂತಹ ಪ್ರಶ್ನೆಯನ್ನ ಎಲ್ಲಾ ಪ್ರಜ್ಞಾವಂತರಿಗೆ ಕೇಳ್ತಾ ಇದ್ದೀನಪ್ಪ. ಇವ್ರು ನಮಗೆ ಟೀಕೆ ಮಾಡ್ತಾರಲ್ಲ, ಸಾಕ್ಷಿ ಎಲ್ಲಿದೆ, ಸಾಕ್ಷಿ ಇದ್ರೆ ಹುಡುಕೊಡಿ ಹುಡುಕೊಡಿ. ಅರೆ, ಸಾಕ್ಷಿಯನ್ನ ಅಧಿಕೃತವಾಗಿ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಕೊಡಬೇಕಾಗಿದ್ದಂಥದ್ದು ಇನ್ವೆಸ್ಟಿಗೇಷನ್ ಏಜೆನ್ಸಿ, ಅದು ಪೊಲೀಸ್. ಈಗ ಹಂತದಲ್ಲಿ ಅದು SIT. ಇವರು ಯಾವತ್ತಿಗೂ ಕೂಡ ಈ ಪ್ರಭಾವಿ ಧರ್ಮೋದ್ಯಮಿಗಳು ಅವರ ರಾಜಕೀಯ ಬಲವನ್ನ, ತೋಳು ಬಲವನ್ನ, ಹಣಬಲವನ್ನ ಬಳಸಿ ತನಿಖೆ ಆಗೋದಕ್ಕೆ ಬಿಡಲಿಲ್ಲ. CID ಅಂತ ಹೇಳ್ತೀರಿ ನೀವು, ಸೌಜನ್ಯ ಕೇಸ್ನಲ್ಲಿ ಎಷ್ಟು ದಿನ ಮಾಡಿದ್ರ ಆ ರುದ್ರಮುನಿ? ಓನ್ಲಿ 18 ಡೇಸ್. ತೆಗೆದು ನೋಡಿ. ಅಂತ ರುದ್ರಮುನಿ ಇಟ್ಕೊಂಡು ಟಿವಿನಲ್ಲಿ 18 ದಿನದಲ್ಲಿ ಬರೀ 4 ದಿನ ತನಿಖೆ ಮಾಡಿದವನಿಗೆ ಇಡೀ ದಿನ ಕುತ್ಕೊಂಡು ಪುಂಗಿ ಓದಿಸ್ತಿದ್ದಾರೆ. ರುದ್ರಮುನಿ ಮಾಡಿದ only for 4 days, total period 18 days. CBIದವ್ರು ಎಲ್ಲಿ ತನಿಖೆ ಮಾಡಿದ್ರು? CID ಕೊಟ್ಟಂತ ವರದಿನೇ ಕನ್ನಡದಲ್ಲಿ ಇದ್ದಿದ್ದು ಇಂಗ್ಲಿಷ್ನಲ್ಲಿ ತರ್ಜುಮೆ ಮಾಡಿ ಹೋಗ್ಬಿಟ್ರು. ಪದ್ಮಲತಾ ಕೇಸ್ನಲ್ಲಿ CID ತನಿಖೆ ಆಯ್ತು, ಏನು ತನಿಖೆ ಮಾಡಲೇ ಇಲ್ಲ. ಆಗಿಂದಾಗೆ 4-5 ದಿನದಲ್ಲಿ ಕ್ಲೋಸ್. ವೇದವಲ್ಲಿ ಪ್ರಕರಣದಲ್ಲಿ ನೋ ತನಿಖೆ. ಸಾಕ್ಷಿ ಹೆಂಗೆ ಸಿಗಬೇಕು ಸ್ವಾಮಿ? ಈಗ 3 ತಿಂಗಳ ನಂತರ ಮಾಡ್ತಾ ಇದ್ದಾರೆ, ಅಟ್ಲೀಸ್ಟ್ ಆಯ್ತು, ನಮ್ಮ ಮೇಲೆ ಅವರು ಆರೋಪ ಮಾಡ್ತಾರೆ, ನಾವು ಫೇಸ್ ಮಾಡ್ಬೇಕದನ್ನ. ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ, ನಾನು ಸ್ವಂತ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ನನಗೇನೋ ಅಂದ್ಬಿಟ್ರು, ಏನೋ ಆಗ್ಬಿಟ್ಟು ಅದಕ್ಕೆ ನಿಲ್ಲಿಸ್ಬಿಡಿ, ಹ್ಞೂ ಹ್ಞೂ ಅಲ್ಲ, ನಮಗ್ ಬೈತೀರಾ ಬೈರಿ. ನಾನು ಗಿರೀಶ್ ಮಟ್ಟಣ್ಣವರು ಇನ್ನೂ 10 ಎನ್ಕ್ವೈರಿ ಫೇಸ್ ಮಾಡ್ತೀನಿ, ನಾನು 10 ಎನ್ಕ್ವೈರಿ ಫೇಸ್ ಮಾಡ್ತೀನಿ, ಆದ್ರೆ ಟ್ರೂತ್ ರಿವೀಲ್ ಆಗ್ಬೇಕು.